Guys, ಎಲ್ರಿಗೂ ನಮಸ್ಕಾರ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ ಬಂದೇಣೋ.
ಭಾಳ ದಿನಗಳ ನಂತರ ಮತ್ತೆ ಕಮ್ಬ್ಯಾಕ್ ಮಾಡಿದ್ದೀನಿ. ಯಾಕೆ ಇಷ್ಟು ದಿನ ಯಾಕೆ ಮಾಡಿರಲಿಲ್ಲ ಅಂದರೆ, ಸ್ವಲ್ಪ ಬ್ಯುಸಿ ಇದ್ದೆ, ವೀಡಿಯೋ ಮಾಡೋಕ್ಕಾಗಿರಲಿಲ್ಲ, ಎಡಿಟಿಂಗ್ ಮಾಡೋಕ್ಕೂ ಆಯ್ತಿರಲಿಲ್ಲ. ಈಗ ಮತ್ತೆ ಬಂದಿದ್ದೀನಿ, ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಇವಾಗ ಏನು ವಿಷಯ ಅಂದರೆ, ವಿರಾಜಪೇಟೆ ಹೋಗ್ತಿದ್ದೀವಿ. ಆವಾಗಲೇ ಮಾಡ್ಬೋದಿತ್ತು, ಮೈಸೂರಿಂದ ಬಂದ್ವಿ, ಆವಾಗಲೇ ಮಾಡ್ಬೋದಿತ್ತು. ಬಟ್ ಆವಾಗಲಿಂದ ಸ್ವಲ್ಪ ಅರ್ಜೆಂಟಾಗಿ ಗಾಡಿ ಎತ್ಕೊಂಡು ಬಂದ್ಬಿಟ್ವಿ, ವೀಡಿಯೋ ಮಾಡೋಕ್ಕಾಗಿಲ್ಲ. ಇವಾಗ ಇಲ್ಲಿ ಯಾವುದೋ ಊರು ಸರಿಯಾಗಿ ಗೊತ್ತಿಲ್ಲ, ಇಲ್ಲಿ ಒಂದು ಊಟಕ್ಕೆ ಅಂತ ಹೋಟ್ಲಿಗೆ ಊಟಕ್ಕೆ ಅಂತ ನಿಲ್ಸಿದ್ವಿ ಹೋಟ್ಲಲ್ಲಿ. ಈಗ ಇಂಟ್ರೋ ಕೊಟ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ ಅಷ್ಟೇ. ವಿರಾಜಪೇಟೆ ಕಡೆ ಹೋಗೋದ. Thank you, ಬನ್ನಿ ತೋರಿಸ್ತೀನಿ ಹೋಗೋದ. Back to my vlog. ಈಗ ವಿರಾಜಪೇಟೆಗೆ ಯಾರು ಹೋಗ್ತೀವಿ ಅಂದರೆ, ಇವ್ರು ನಮ್ಮ ಲೋಕಿ ಅಣ್ಣ,
ಕುಳ್ಳ ಅಂತ.
ನಮ್ಮ ಕುಳ ನಾಗರಾಜ್ ಅಲಿಯಾಸ್ ನಾಗ, ಇವರು ನಮ್ಮ ಗಿರಿ ಅಣ್ಣ. ಮಲ್ಕೊಬಿಟ್ಟಾರೆ ಪಾಪ, ಮುಖ ತೋರಿಸ್ಬಾರ್ದು ಅಂತ
ಪಾಪ ನಿದ್ದೆ ಬಂದಿದೆ, ಕೆಲಸ ಮಾಡಿ ಸುಸ್ತಾಗ್ಬಿಟ್ಟಿದ್ದಾರೆ ಪಾಪ.
ನಾಚಿಕೆ ನಾಚಿಕೆ ಅವ್ರಿಗೆ, ಅದಕ್ಕೆ ಮಲ್ಕೊಬಿಟ್ಟವ್ರೆ.
ಹೆಂಡ್ತಿ ಮನೆಯಿಂದ ಈಗ ತಾನೇ ಬಂದ.
ಈಗ ಹೆಂಡತಿ ಮನೆಯಿಂದ ಈಗ ಬಂದಿದ್ದಾರೆ
ಹೆಂಡತಿ ಮನೆ ಅಂತ ಈಗ ಬಂದ್ರಂತೆ
ಕೆಲ್ಸಕ್ಕೆ.
ಅಣ್ಣ.
ಕೆಲ್ಸಕ್ಕೆ.
ಅಣ್ಣ ಇರ್ಲಿ, ಇದೆ ಒಂಚೂರು ಒಂಚೂರು ನಿಮ್ ಮುಖ ತೋರಿಸಿ ಅಣ್ಣ, ಇರ್ಲಿ.
ಪಾಪ ಆದ್ರೂ ಸ್ವಲ್ಪ ಅಂತ.
ಓಕೆ ಗೈಸ್, ಈಗ ವಿರಾಜಪೇಟೆ ಆನ್ the way ಹೋಗ್ತಿದೀವಿ ನಾವು ನಾಲ್ಕು ಜನ ಅಷ್ಟೇ ಆರ್ಡ್ರಿಗೆ. ಅಲ್ಲಿ ಹೋಗ್ಬಿಟ್ಟು ಏನು ಇವೆಂಟ್ ಇದೆ, ಇವೆಂಟ್ ನಾಳೆ ಇರೋದು, ಇವತ್ತು ಫುಲ್ ಫಿಟ್ಟಿಂಗು ಎಲ್ಡಿ ಎಲ್ಲ.
ಅರ್ಜುನ್ ಜನ್ಯ ಬರ್ತಾರೆ ಗಾಯ್ಸ್, ಅರ್ಜುನ್ ಜನ್ಯ ಅಂದ್ರೆ ಪವನ್ ಕೆಳಗಡೆ ಇರೋ ಗಂಟೆ ಹೊಡೀರಿ.
ಆಮೇಲೆ ಮರ್ತ್ಬಿಟ್ಟೆ ಅದೇ ಹೇಳೋದು, ಗಂಟೆ ಹೊಡೀರಿ, ಸಬ್ಸ್ಕ್ರೈಬ್ ಮಾಡಿ ಹಂಗೆ.
ಸಬ್ಸ್ಕ್ರೈಬ್.
ಹಾಂ, ಇವ್ರು ಹೇಳೋದು ಮಾಡಿ, ಸಬ್ಸ್ಕ್ರೈಬ್ ಮಾಡ್ಬಿಡಿ.
ಸಬ್ಸ್ಕ್ರೈಬ್ ಮಾಡಿ ಗೈಸ್,
ಅವ್ನು ಹೇಳಿ ಅದೇ ಹೇಳಿದೆ ಮಾಡಿ ಸಬಕಾರ.
ಪ್ರಕಾರ ಮಾಡ್ಬಿಡಿ ಗೈಸ್, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್.
ಇನ್ನೇನದು ಅದೇ ಅದೇ ಅವಣ್ಣ ಹೇಳಿದ್ ಮಾಡ್ಬಿಡಿ ಗೈಸ್, ಲೋಕಿ ಅಣ್ಣ ಹೇಳಿದ್ ಮಾಡ್ಬಿಡಿ.
ಮಾಡಿ.
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ನಶೆಯ ಮೀರೆಯ ಮಾತೆ ಮರೆತ ಹಾಗಿದೆ ಇವಳು ಎದುರಿದ್ದರೆ, ಮಿಂಚು ಕಣ್ಮಿಂಚಿನ ಕತೆ ಅರ್ಥವೇ ಆಗಲೇ ಅಂತೆ ಕಂತೆ ಸಂತೆಲಿ ನೆನೆದು ನಾನಿನ್ನನೆ ನಿಂದೆ ಕಣ್ಣ ದಾಳಿಯನೆ ಏನಿದು ಸೂಚನೆ.
ಕೇಳಿ ಲೊಕೇಶನ್ ಹೆಸರು.
ಲೊಕೇಶನ್ ಹೆಸರು ಕ್ಲಬ್ ಮಹೀಂದ್ರ ಅಂತ.
ಕ್ಲಬ್ ಮಹೇಂದ್ರ. ಮತ್ತೆ ಬೇರೆ ಏನು ಹೇಳಿದ್ರಿ?
ಐಡನ್ ಜೆಮ್ ಅದು ಇಲ್ಲಿ.
ಐಡನ್ ರೋಡ್ ಹೆಸರಾ? ರೋಡ್ ಹೆಸರು ಹೇಳಿದ್ರು ಅವ್ರು ಐಡನ್ ಅಂತ. ಅದು ಗೊತ್ತಿಲ್ಲ ಬಾಯಿಗೆ.
ಈ ಜಾಗ ಎಷ್ಟು ಫುಲ್ ಖರಾಬ್ ಆಗಿದೆ ಅಂದ್ರೆ ನಡೆಯೋಕೆ ಒಂದು ಜಿಗುಪ್ಸೆ ಬಂದ್ಬಿಡ್ಬೇಕು, ಆ ತರ ಇದೆ. ಅಂತ ಜಾಗಕ್ಕೆ ಬಂದಿದೀವಿ ಈಗ ನಾವು. ಕಷ್ಟವಾದ ಜಾಗದಲ್ಲಿ ನಮ್ಮನ್ನ ಎಷ್ಟು ಸೇಫ್ ಆಗಿ ಕರ್ಕೊ ಬರ್ತಿದ್ದಾರೆ ಅಂದ್ರೆ ಅದಕ್ಕೂ ಒಂದು ಹ್ಯಾಟ್ಸ್ ಆಫು. ನಿದ್ದೆ ಮಾಡ್ದೇನೆ ಗಾಡಿ ಒಂದು ಕಂಟಿನ್ಯೂಸ್ ಓಡಿಸಿದ್ದಾರೆ, ಅದಕ್ಕೂ ಒಂದು ಹ್ಯಾಟ್ಸ್ ಆಫು. ಮತ್ತೆ ಊಟ ತಿಂಡಿ ಎಲ್ಲ ಕೊಡಿಸಿ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಅದಕ್ಕೂ ಒಂದು ಹ್ಯಾಟ್ಸ್ ಆಫು. ತುಂಬಾ ಹ್ಯಾಟ್ಸ್ ಆಫ್ ಇದೆ. ಬೈ, ನಂಬರ್ ಕಳಿಸ್ಬಿಡಿ, ವಾಟ್ಸಪ್ ಮಾಡ್ತೀನಿ.
ಗೈಸ್ ನಮಸ್ಕಾರ. ಆಲ್ರೆಡಿ ನಾವು ಲೊಕೇಶನ್ಗೆ ರೀಚ್ ಆಗಿದ್ದೀವಿ. ಇದು ಏನದು ಮಹೀಂದ್ರ
ಮಹೀಂದ್ರ ಕ್ಲಬ್.
ಮಹೇಂದ್ರ ಕ್ಲಬ್ಗೆ ರೀಚ್ ಆಗಿದ್ದೀವಿ. ಆಲ್ರೆಡಿ ರೀಚ್ ಆಗಿ ಅರ್ಧ ಗಂಟೆ ಮೇಲೆ ಆಯಿತು.
ಮಹೀಂದ್ರ, ಸಾರಿ.
ಕ್ಲಬ್ ಮಹೇಂದ್ರ ಅಂತೆ. ರೀಚ್ ಆಗಿ ಅರ್ಧ ಗಂಟೆ ಮೇಲೆ ಆಯಿತು. ಇವಾಗ ಸ್ವಲ್ಪ ಊಟ ಮಾಡೋಕೆ ಹೋಗಿ ಚಿಕನ್ ಫ್ರೈಡ್ ರೈಸ್ ಅಂತೆ.
ಊಟ ಮಾಡಕ್ಕೆ ಹೋಗ್ತಾ ಇದೀವಿ. ಹಂದಿ ಕರಿ.
ಏ ಅಷ್ಟು ಅವೆಲ್ಲ ಇಲ್ಲ.
ಹಂದಿ ಕರಿ.
ಅವೆಲ್ಲ ಇಲ್ಲ. ಈಗ ಬಾಕ್ಸ್ ಎಲ್ಲ ಅನ್ಲೋಡ್ ಮಾಡ್ಬಿಟ್ಟು ಹೋಗ್ತಾಯಿದ್ವಿ ಊಟಕ್ಕೆ ಮಾಡೋ ಅಂತ. ಇನ್ನೂ ಲೇಟು ಫಿಟ್ ಮಾಡೋದು. ಇನ್ನು ಟ್ರಸ್ಟ್ ಎಲ್ಲ ಟ್ರಸ್ಟ್ ಎಲ್ಲ ಬರಬೇಕು.
ಬೈ ಮತ್ತೆ ಇವ್ರು ಎಷ್ಟು ದಿನ ಅದು?
ಹಾಯ್ ಗಾಯ್ಸ್.
ಏನೋ ಕಂದಲೇ, ಏನೋ ಏನೋ ಏನೋ.
ಬ್ಲಾಗ್ ಮಾಡ್ತೀವಿ, ಸ್ವಲ್ಪ ನೀಟಾಗಿ ಮಾಡೋ ಯಾಕೆ?
ಆಯಿತು. ಇವನು ನಮ್ಮ ಹೀಗೆ ಆಯಿತು, ಅದು ಆಗಿತ್ತು. ಏನು ನಮ್ಮ ನಾಗರಾಜ್.
ಈ ಥರ ಮಾನ ಮರ್ಯಾದೆ ತೆಗೆದ್ಬಿಡ್ತಾರೆ.
ಹಾಂ, ಏನು?
ಎಲ್ಲೇ ಹೋದ್ರು ಇರಲಿ ಇವೆಲ್ಲ.
The next day.
Guys, ಎಲ್ರಿಗೂ ಗುಡ್ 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 ಮಾರ್ನಿಂಗ್. ನಾವು ಇವಾಗ ತಾನೇ ಜಸ್ಟು ಟೀ ಕುಡ್ಕೊಂಡು, ಇಲ್ಲ, ಇವಾಗ ಜಸ್ಟು ಎದ್ಬಿಟ್ಟು ಟೀ ಕುಡಿಯೋಕೆ ಹೋಗಿ
ಫೇಸ್ ತೋರ್ಸು.
ಏ ಒಳ್ಳೆ ನಮ್ಮ
LED fit ಮಾಡಕ್ಕೆ ಹೋಗ್ತಿದ್ದೀವಿ. ಇವಾಗ ನಾವು ಮೂರು ಜನ ಲೋಕಿ ಬಾಯಿ ಇನ್ನೂ ಮಲಗವ್ರೆ.
ಲೇ, ಇವ್ ನೋಡು, ಇವ್ನು ಲಾಗ್ ಮಾಡ್ತಿದ್ದಾನೆ ಶಿಷ್ಯ ಅಪ್ಪೋ.
ರಾತ್ರಿ ಆಗಲಿಲ್ಲ. ರಾತ್ರಿ ಯಾಕಾಗಿಲ್ಲ ಅಂದರೆ ಯಾವ ಸ್ಟೇಜ್ ತರೋದು ಇನ್ನೂ ಲೇಟ್ ಆಗಿತ್ತು. ಸ್ಟೇಜ್ ಇನ್ನೂ ಫಿಟ್ ಆಗಿರಲಿಲ್ಲ.
ಒಂಥರ ವ್ಯರ್ಥ ಆದಂಗೆ ಆಗೋಯ್ತು ಗಾಯ್ಸ್. ಈ ಥರ ಹಿಂಸೆ ಕೊಡಬಾರ್ದು ಗೈಸ್.
ಸ್ಟೇಜ್ ಎಲ್ಲ ಫಿಟ್ ಆಗಿರಲಿಲ್ಲ. ಆಮೇಲೆ ಏನೇನೋ ಸೈಜೆಲ್ಲ ಏನೋ ಹೇಳ್ತಾಯಿದ್ರು. ನಾವು ಕೇಳಿ ಕೇಳಿ ಸಾಕಾಯ್ತು. ಅದಕ್ಕೆ ಬಂದು ಮನಿಕೊಂಡ್ವಿ.
ಅರ್ಧಕ್ಕರ್ಧ ತಲೆ ಕೆಟ್ಟೋಗೋದೇ ಇವ್ರಿಂದ ಗಾಯ್ಸ್.
ಆಮೇಲೆ ಮಲ್ಕೊಂಡು ಇವಾಗ ಎಷ್ಟು 8 ಗಂಟೆನಾ, 8:30ನಾ?
ಹಾಂ, 8, 8:45.
8:15, 8 ಗಂಟೆ ಎದ್ದು ಟೀ ಕುಡಿಯೋಕೆ ಹೋಗ್ಬಿಟ್ಟು ಇವಾಗ ಮತ್ತೆ ಟೀ ಕುಡ್ಕೊಂಡು ಬರ್ತಿದ್ದೀವಿ ಈ ಕಡೆ ಹಾಲಿಗೆ.
ಲೋ, ಮೊಬೈಲ್ ಐತೆ, ಏನಾಗಲ್ವನ ಅಲ್ಲಿ?
ಹೋಗೋದು. ಲಾಕ್ ಮಾಡಿದ್ಯಾ?
ಹ್ಞೂ, ಚಿಲ್ಕ ಹಾಕಿದ್ದೀನಿ.
ಈಚೆಯಿಂದ ಲೋಕಿ ಬಾಬು ಮನೆಗಾರ ಕಣ ಬರ್ಬೇಕವರು.
ಹ್ಞೂ. ಹೇಳ್ದೆ ಅಣ್ಣಂಗೆ.
ಏನಂತ?
ಹ್ಞೂ, ಹಾಕೋಣ ಅಂತ.
ಹಾಂ, ಸರಿ ಆಯ್ತು. ಓಕೆ ಬನ್ನಿ ಗೈಸ್, ಈಗ ಅಲ್ಲಿ ಫಿಟ್ ಮಾಡೋದು ಹೋಗದ. ಓಕೆ ಬನ್ನಿ, ತೋರಿಸ್ತೇನೆ ಅಲ್ಲಿ. Guys welcome back. ಈಗ ಕೆಲಸ ಎಲ್ಲ ಮುಗೀತು, ಕುಂತಿದ್ದೀವಿ ಒಂದು 5 ನಿಮಿಷ ರೆಸ್ಟ್ ತಗೊಳ್ಳೋ ಅಂತ. ಕೆಲಸ ಹೆಂಗಾಗಿದೆ ನೋಡಿ, ಎಲ್ಲ ವೈರಿಂಗ್ ಎಲ್ಲ ಹಾಕಿ ಎಲ್ಲ ಸೆಟಪ್ ಮಾಡಿ ಬಿಟ್ಟಿದ್ದೀವಿ. ಇನ್ನೇನೋ ತುರುಕ್ತಾನೆ ಇಲ್ಲಿ ನಮ್ಮ.
ಎಲ್ಲ ಅರ್ಧ ಅರ್ಧ.
ಎಲ್ಲ ಗೈಸ್ ಹರಿದು ಹೋಗ್ಬಾಗ್ಲ ಆಗ್ಬಿಡ್ತೈತೆ. ನನ್ನ ಮಗ ಬ್ಲಾಗು ಬ್ಲಾಗು ಅಂತವನೆ.
ಅಲ್ಲಿ ನಮ್ಮ ಗಿರಿಯಣ್ಣ ಏನೋ ರಿಪೇರಿ ಮಾಡ್ತಾರೆ. ಬೋರ್ಡು ಹರಿದು ಊರು ಬಾಗಿಲಾಗೈತೆ, ಅದಕ್ಕೆ ಬೋರ್ಡ್ ರಿಪೇರಿ ಮಾಡ್ತಾರೆ ನಮ್ಮ ಗಿರಿಯಣ್ಣ.
ಗಿರಿಯಣ್ಣ ಎಷ್ಟು ಕೊಡ್ತೀರ ಒಂಚೂರು?
ಏನಿಲ್ಲ, ಇದೆಲ್ಲ ಒಂಚೂರು ಕೆಲಸ ಐತೆ, ಅದೊಂಚೂರು ಮುಗಿಸ್ಬಿಟ್ಟು ಏನು ತಿಂಡಿ ಗಿಂಡಿ ಏನೋ ಐತೆ ಅದು ಮಾಡ್ಕೊಬರಕ್ಕೆ ಹೋಗ್ತೀನಿ.
ಮೊದಲೇ
ತಿಂಡಿಗೆ ಹೋಗ್ಬೇಕು, ಸಿಗ್ತೀನಿ. ಟಾಟಾ, ಬಾಯ್.
ಬಾಯ್ ಮಾಡು.
A few minutes later.
Guys, ಈಗೇನಪ್ಪ ಬೇಜಾರು ವಿಷಯ ಅಂದರೆ ತಿಂಡಿಗೆ ಹೋಗಿದ್ವಿ, ತಿಂಡಿ ಖಾಲಿ. ಆಲ್ರೆಡಿ 11:45 ಆಗ್ಬಿಡುತ್ತೆ. ನಮ್ಮ ತಿಂಡಿ ಖಾಲಿ ಅಂದರು. ಏನು ಮಾಡೋಕ್ಕಲ್ಲ, ಟೀ ಗೀ ಕುಡ್ಕೊ ಬಂದ್ವಿ ಅಷ್ಟೇ. ಬೆಳಗ್ಗೆಯಿಂದ ಹೊಟ್ಟೆ ಹಸಿತೈತೆ, ಬಟ್ ಏನು ತಿಂದಿಲ್ಲ. ಈಗ ಇನ್ನೊಂದು ಅರ್ಧ ಗಂಟೆ ಒಂದು ಚೆಕಿಂಗ್ ಐತೆ, ಚೆಕಿಂಗ್ ಮಾಡ್ಬಿಟ್ಟು ಒಟ್ಟಿಗೆ ಊಟ ಮಾಡ್ಬಿಡೋದ, ಬಾರಿಸ್ಬಿಡೋದ ಊಟನ. ಇದಿಲ್ಲ ಈಗ ತಿಂಡಿ ಅಂತಿಲ್ಲ. ಇಲ್ಲಿ ಹತ್ರದಲ್ಲಿ ಹೋಟ್ಲು ಯಾವುದೂ ಇಲ್ಲ, ಒಂದೇ ಹೋಟ್ಲು ಇರೋದು, ಅದು ಇದೆ ಹೋಟ್ಲುದೇ. ಈ ಇದು ರೆಸಾರ್ಟೇ ಹೋಟ್ಲು ಇರೋದು. ಎಲ್ಲ ತಿಂಡಿ ಕ್ಲೋಸು, 10 ಗಂಟೆ, 9 10 ಗಂಟೆ ಕ್ಲೋಸು. ಈಗ ಏನು ಮಾಡೋದು ಅಂದರೆ ಏನು ಮಾಡೋಕ್ಕಾಗಲ್ಲ, ಒಟ್ಟಿಗೆ ಮಧ್ಯಾಹ್ನ ಊಟನೇ ಮಾಡಬೇಕು. ಈಗ ತಿಂಡಿ ಎಲ್ಲ ಆಲ್ಮೋಸ್ಟ್ ಕ್ಲೋಸು. ಇಲ್ಲೊಂದು ವ್ಯೂ ಐತೆ, ವ್ಯೂ ತೋರಿಸ್ತೀನಿ ನೋಡಿ ಈಗ. ಹ್ಞೂ ಹ್ಞೂ ಇದ್ಯಾವುದು ಒಂಥರ ಐತೆ ಹೌಸು.
ಇದು ಮಾಕಿ ಅಂತ.
ಹಾಂ, ಅದು ಇದು ಹೌಸ್, ಇದು ಈ ಹೌಸು ಒಂಥರ ಚೆನ್ನಾಗಿ ಐತಲ್ಲ. ಸ್ವಿಮ್ಮಿಂಗ್ ಪೂಲ್ ಐತೆ, ಸ್ವಿಮ್ಮಿಂಗ್ ಪೂಲು. ಅಲ್ಲೊಂದೇನೋ ಆಟ ಆಡೋದೈತೆ ಚಿಕ್ಕ ಮಕ್ಕಳದು. ವ್ಯೂ ನೋಡಿ ಈಗ ಎಷ್ಟು ಚೆನ್ನಾಗೈತೆ. ಮೇಲೆ ಇನ್ನೂ ಟಾಪ್ ಐತೆ, ಆ ಟಾಪ್ ಹೋಗ್ಬೇಕು, ಟಾಪಲ್ಲಿ ಚೆನ್ನಾಗಿ ಕಾಣ್ತಿದೆ. ಕೆಳಗಡೆ ಕ್ಲಬ್ ಮಹೇಂದ್ರ ಅಂತ ಈ ಹೋಟ್ಲ್ ಹೆಸರು ಅಲ್ವಾ ಅಣ್ಣ?
Yes, of course, no doubt.
Full ಸ್ನ್ಯಾಪಲ್ಲಿ ಹಾಕ್ತಾರೆ ನಮ್ಮ ಗಿರಿ ಅಣ್ಣ. ಬಂದಾಗಿಂದ ಬರೀ ಸ್ನ್ಯಾಪ್ ಅಲ್ವಾ ಅಣ್ಣ? ಇಂದು ಬರೀ ಸ್ನ್ಯಾಪು ಸ್ನ್ಯಾಪ್. ನೈಟು ಬಿಡಲ್ಲ, ಕತ್ಲೆ ಬಿಡಲ್ಲ, ಕತ್ಲೆ ಸ್ನ್ಯಾಪು ಅಲ್ವಾ? ಚೆನ್ನಾಗೈತೆ ಗೈಸ್ ವ್ಯೂ ಒಂಥರ, ಬಟ್ ನಮ್ಗೆ ಅಲೋ ಇಲ್ಲ ಅಷ್ಟೇ. <laughs> Okay guys,
ಬೇಡ ಅಂತ ಹೇಳ್ತಾರೆ. ಅದಕ್ಕೊಂಚೂರು ಸಪೋರ್ಟೇ ತಗೊಬೇಡಿ ಅಂತವ್ರೆ.
ಸಂಸಾರ ಅಣ್ಣ ಹೇಳಿ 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 ಇರಲಿ ಹೇಳಿ ಅಣ್ಣ, ಏನು ಕೂಗಿರಲ್ಲ ಆಗಲೇ ಅಣ್ಣ, ಇರಲಿ ಪರವಾಗಿಲ್ಲ, ಹೇಳಿ ನಾಚ್ಕೋಬೇಡಿ.
ಸಮಯ 3 ಗಂಟೆ. ಎಲ್ಲ ಇದೆಲ್ಲ
ಕೊಡು ಕೊಡು, ನಾನು ಮಾಡ್ತೀನಿ ಕೊಡು.
ಎಷ್ಟು?
ಐಫೋನ್ ಕೊಡಿ.
ಟೈಮ್ ಎಷ್ಟು?
3 ಗಂಟೆ 50 ನಿಮಿಷ.
ನಿಮ್ಮ ಐಫೋನ್ ಕೊಡಿ ಬ್ರೋ.
3 ಗಂಟೆ 50 ನಿಮಿಷ, 3:45. ಇವಾಗ ಊಟ ಮಾಡಿದ್ದೀವಿ.
ಮಾತುಗಳೇ ಬರ್ತಾ ಇಲ್ಲ ಗೈಸ್, ಯಾವ್ದೋ ನೆನ್ಕೊಂತಾರೆ. ಒಂಚೂರು ಮೇಲೆ.
ಯಾಕೆ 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 ಒಯ್ ಈಗ ಈಗ ಮಾಡಿ, ಈಗ ಮಾಡಿ ಬ್ರೋ, ಹೇಳಿ ಬ್ರೋ ಒಂಚೂರು ಮೇಲೆ. ಅಲ್ಲ, ಕ್ಯಾಮ್ರಾ ಇಟ್ಕೊಂಡಾಗೆ ಏನೋ ಸೊನ್ನೆ ಮಾಡ್ತಾರೆ. ನಾನು ಇಟ್ಕೊಂಡಾಗ ಕ್ಯಾಮ್ರಾ ನನ್ನ ಕಡೆ ಟರ್ನ್ ಮಾಡಿದಾಗ ಆಯ್ತಾ?
ಈಗ ನಾವು ಮಾಡ್ತಿರೋದು
ಏ ಬೇವರ್ಸಿ ಎತ್ತ ಮೇಲೆ ಒಂಚೂರು.
ಅವ್ರ ಕಡೆ ಹಿಡಿದ ತಕ್ಷಣ ಮಕ್ಕ ಮುಚ್ಕೊಬಿಡ್ತಾರೆ. ನನ್ನ ಕಡೆ ಇದ್ದಾಗ ಏನೋ ಸೊನ್ನೆ ಮಾಡ್ತಾರೆ.
ಒಂಚೂರು ಮೇಲೆ ಎತ್ತ. ಅಯ್ಯೋ ನಿಮ್ಮ ಅಜ್ಜಿ. ಹಾಂ ಹಾಂ
ಹಾಂ, ಅದೇ ಈಗ ಸ್ವಲ್ಪ ಕೆಲಸ ಎಲ್ಲ ಇತ್ತು. ಇವಾಗ ಬಂದು 3:30 ಬಂದು ಊಟ ಮಾಡ್ತಿದ್ವಿ.
ಹಾಂ,
ಓಕೆನಾ?
ತಿರ್ಗಿರು ಸೋಟದ.
ತಿರ್ಗಿಸ್ತೀನಿ, ಹಂಗೆ ಅರ್ಥ ತಿರ್ಗಿಸ್ತೀನಿ.
ನೋಡಿ ಗೈಸ್.
ಸರಿ ಗೈಸ್, ಅದೇ ಊಟ ಎಲ್ಲ ಮುಗೀತು. ಈಗ ಮತ್ತೆ ಇವೆಂಟ್ ಹತ್ರ ಹೋಗ್ತಿದ್ದೀವಿ. ಓಕೆ ಬ್ರೋ, ಓಕೆ ಬ್ರೋ, ಆಯನಿ ಬಾಯ್.
ಮುಂದಿನ
ಊಟ ಎಲ್ಲ ಆಯಿತು. ಇವರೇ ಕೊಡ್ಸಿದ್ದು ಊಟ ನಮಗೆ, ಇವರೇ.
ಅಣ್ಣ ಕಣ ನೀ ಅಣ್ಣ ಕಣ. ಅವರು ಊಟ ಮಾಡಿದ್ದಾರೆ.
ಬನ್ನಿ ಫ್ರೆಂಡ್ಸ್, ಈಗ ಹೋದಾಯ್ತು ಅವರಿಗೆ. ಯಾಕೋ ಫುಲ್ ನಾಚುತ್ತಾರೆ ಅಣ್ಣವರು. ನಮ್ಮ ಲೋಕಿ ಬ್ರೋ ಅವರು ದುಡ್ಡು ಅಮೌಂಟ್ ಕೊಡ್ತಾರೆ.
ನಾವು ಈ ರೆಸ್ಟೋರೆಂಟಲ್ಲಿ ಬಂದಿರೋ ವಿಷಯ ಏನಂದ್ರೆ, ಪವನ್ ಏನು ಹೇಳಕ್ ಇಷ್ಟಪಡ್ತೀರಾ ಊಟದ ಬಗ್ಗೆ?
ಹೌದು, ನಮಸ್ಕಾರ. ಊಟದ ಬಗ್ಗೆ ಎಲ್ಲ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿಲ್ಲ ಸರ್ವ್ ಮಾಡಿದ್ರು,
ಏನ್ ಒಳ್ಳೆ ಎಲೆಕ್ಷನ್ ಬೆಳ್ಕದ್ರಲ್ಲ ಹಂಗ್ ಬಿಡ್ಕತ್ತವನೆ.
ಹಾಂ
ಪ್ರೀತಿ ಇದೆ, ಕರುಣೆ ಇಲ್ಲ.
ಹಾಂ ಹಾಂ ಇವರು ಹೋಟೆಲಿನ ಮಾಲೀಕರು ಇವರು.
ಚೆನ್ನಾಗಿ ಸರ್ವ್ ಮಾಡಿದ್ರು, ಚೆನ್ನಾಗಿತ್ತು ಊಟ ಎಲ್ಲ.
ಮತ್ತೆ ಇಲ್ಲಿ ಅಣ್ಣ ಕೂತಿದ್ದಾರಲ್ಲ ಅವರು. ಹಾಂ ಹೇಳಿ ಹಾಗೇನೆ. ಇಲ್ಲಿ ಇಲ್ಲಿ ನಮ್ಮ ಭಟ್ರು ಒಳಗಡೆ ಹೋಗಿದ್ದಾರೆ.
ಫುಲ್ ಫುಲ್ಲು ನಮ್ಮ ಗಿರಿಯಣ್ಣದ ಫುಲ್
ಇಲ್ಲಿ ಇಲ್ಲಿ ಭಟ್ರು ಆಯನಿ
ಹಾ ಇಲ್ಲಿ ಭಟ್ರು ಹಾಯ್ ಹೇಳಿ ಒಂದು ಹಾಯ್.
ಆಯನಿ.
ಇವರೇ ನಮ್ಮ ಭಟ್ರು. ಊಟ ಮಾತ್ರ ತುಂಬಾ ಚೆನ್ನಾಗಿದೆ.
ಮಾಡಿದ್ದಾರೆ.
ಹಾ
ಏನಂದರೆ ಫುಲ್ಲು ನಮ್ಮ ಗಿರಿಯಣ್ಣ ಬಂದ್ಬಿಟ್ಟು ಫುಲ್ ಹೋಟೆಲ್ ಪರಿಚಯ ಮಾಡ್ಕೊಬಿಟ್ಟಿದ್ದಾರೆ. ಏನು ಅವ್ರ ಹೋಟೆಲ್ ಥರನೇ ಮಾಡ್ಕೊಬಿಟ್ಟಿದ್ದಾರೆ ಎಲ್ಲ.
ಏ ಅವ್ರ ಪರಿಚಯ ಮಾಡ್ಬಿಡಿ ಅವ್ರಿಗೆ ಪಾಪ.
ಓಕೆ
ಒಂದಿನಕ್ಕೆ ತೋರಿಸಿ ಏನು ತೋರಿಸ್ತಾರೆ ತೋರಿಸಿ ಸಾಕು ಸಾಕು ನಮ್ಮ.
ಓಕೆ.
ಏ ಅವ್ರು ಅವ್ರು ಅವ್ರ ಪರಿಚಯ ಮಾಡ್ಬಿಡಿ, ಅವ್ರ ಪರಿಚಯ
ಮುಂದಿನ ಕತೆ ಲೋಕಿ ಬೈ ಜೊತೆ.
ಏನು ವಿಷಯ ಅಂದರೆ ಬೆಳಗ್ಗೆಯಿಂದ ಸರಿ ವಿಡಿಯೋ ಮಾಡೋಕ್ಕೆ ಆಯ್ತಿಲ್ಲ, ಸ್ಟೋರೇಜ್ ಫುಲ್ ಆಗ್ಬಿಡೈತೆ. ಇಲ್ಲಾಂದರೆ ಒಂದು 10-15 ವೀಡಿಯೋ ಡಿಲೀಟ್ ಮಾಡೀನಿ ಬೇಡದಿರೋ ವೀಡಿಯೋನ. ಅದಕ್ಕೆ ಸರಿಯಾಗಿ ವೀಡಿಯೋ ಮಾಡೋಕ್ಕೋಗಿಲ್ಲ. ಆಮೇಲೆ ಮಾಡ್ತಾ ಇರ್ಬೇಕಾದ್ರೆ ಮಧ್ಯದಲ್ಲಿ ಆಫ್ ಆಗ್ಬಿಡ್ತಿದೆ ವೀಡಿಯೋ. ಅದಕ್ಕೆ ಸರಿಯಾಗಿ ವೀಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ, ಅವಾಗವಾಗ ಆಫ್ ಆಗ್ಬಿಡ್ತಿದೆ. ಸ್ಟೋರೇಜ್ ಬೇರೆ ಇಲ್ಲ. ಇವ್ರು ನಾನು ವೀಡಿಯೋ ಮಾಡ್ತಾಯಿದ್ದಾರೆ, ಇವ್ರು ಹಿಂದ್ಗಡೆ ಬರ್ತಾ ಇರೋದು. ಅದಕ್ಕೆ ಬೆಳಗ್ಗೆಯಿಂದ ಸರಿ ವೀಡಿಯೋ ಮಾಡೋಕೆ ಹೋಗಿದ್ದಿಲ್ಲ. ವೀಡಿಯೋ ಮಾಡೋಕೆ ಹೋದ್ರೆ ಮಧ್ಯೆ ಎಲ್ಲ ಆಫ್ ಆಗ್ಬಿಡ್ತಿದೆ, ಕಟ್ ಆಗ್ಬಿಡ್ತಿದೆ. ಏನೋ ಹೇಳಿರ್ತೀನಿ, ಅದೆಲ್ಲ ಬಂದೇ ಇರೋಲ್ಲ, ಆಫ್ ಆಗ್ಬಿಡುತ್ತೆ ಮಧ್ಯೆ. ಅದಕ್ಕೆ ಸ್ಟೋರೇಜು ಸ್ವಲ್ಪ ಕಮ್ಮಿ ಮಾಡ್ಕೊಂಡು ನಮ್ಗೆ ಎಷ್ಟಾಗುತ್ತೆ ಅಷ್ಟು ಮಾತ್ರ ವೀಡಿಯೋ ಹಾಕ್ತೀನಿ.
ಬ್ಲಾಗ್ ಒಂದು ವರ್ಷ ಆದ್ಮೇಲೆ ಸ್ಟಾರ್ಟ್ ಮಾಡಿದಾರೆ, ಸ್ವಲ್ಪ ಇರಲಿ.
ಒಂದೊಂದು ಇವಾಗ ಒಂದು ಸಾರಿ ಕೇಳಬೇಕು ಅಂದರೆ ಇಷ್ಟು ದಿನ ವೀಡಿಯೋ ಬರ್ತಿರಲ್ಲ, ಸಾರಿ.
ಮೂರಲ್ಲಿ ಯಾವ ಕ್ಯಾಮ್ರಾ ಬರ್ತೈತೆ?
ಏನಕ್ಕಂದರೆ ಸ್ವಲ್ಪ ಬ್ಯುಸಿ ಇದರಿಂದ ಸ್ವಲ್ಪ ಟೈಮು ಸಿಗ್ತಿರಲ್ಲ, ವಿಡಿಯೋ ಎಡಿಟ್ ಮಾಡೋಕ್ಕೆ ಟೈಮು ಸಿಗ್ತಿರಲ್ಲ.
ಸ್ವಲ್ಪ ದೂರ ಹಿಡ್ಕೊಳ್ಳೋ, ಕೈ ಉದ್ದ ಮಾಡು. ಆಯ್ತು ಬೈತು, ಎಷ್ಟು ಕೆಳಗೆ ಕೆಳಗೆ ಒಂದು ಕೆಳಗೆ.
ಓಕೆ ಗೈಸ್, ಆಯಿತು, ಆ ವಿಡಿಯೋ ಲೆಂತ್ ಆಗ್ಬಿಡ್ತು. ಇದಕ್ಕೆ ಸ್ಟೋರೇಜ್ ಸಾರಲ್ಲ. ಓಕೆ ಬನ್ನಿ. Roll camera.
Roll camera action.
Okay, thank you. <laughs> Okay guys, ಅಂದರೆ ಪಾರ್ಟ್ 1 ಈಗ ಮುಗಿಸ್ತೀನಿ, ಓಕೆನಾ? ಈಗ ಅಲ್ಲೇ ಆಲ್ರೆಡಿ ಅಲ್ಲೇ ಒಳಗಡೆ ಎಲ್ಲ ಈವೆಂಟ್ ನಡೀತೈತೆ ಈವೆಂಟು. ನಾವು ಮತ್ತು ನಮ್ಮ ಗಿರಿಯಣ್ಣ ಇಬ್ಬರು ಬಂದು ಗಾಡಿಯಲ್ಲಿ ಕುಂತಿದ್ವಿ ಒಂದು 10 ನಿಮಿಷ. ಅದು ಫುಲ್ AC, ನಿಲ್ಲಕ್ಕೂ ಕೂರಕ್ಕೂ ಹೋಯ್ತಿಲ್ಲ, ನಿಂತ್ಕೊಳ್ಳೋಕ್ಕೂ ಹೋಯ್ತಿಲ್ಲ, ಚಳಿ ಹೊಡಿತಿದೆ ಇಲ್ಲಿ ಬೇರೆ.
ಚಳಿ ಬಂದವ್ರ ಥರ ಗಡ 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 ಅಂತ.
ಅದಕ್ಕೆ ಒಂದು 10 ನಿಮಿಷ ಅರ್ಧ ಗಂಟೆಗೆ ಬಂತು ಅಂತ ಬಂದೆ ಗಾಡಿಗೆ. ಆಲ್ರೆಡಿ ಸ್ಟಾರ್ಟ್ ಆಗೈತೆ ಈವೆಂಟು. ಅಲ್ಲಿ ಮತ್ತು ನಮ್ಮ ಲೋಕಿ ಬಾಯಿ ಮತ್ತು ನಮ್ಮ ಹುಡುಗ ನಾಗರಾಜ್ ಇಬ್ಬರು ಅಲ್ಲಿದ್ದಾರೆ. ನಾನು 10 ನಿಮಿಷ ಬಿಟ್ಟು ಹೋಗ್ತೀನಿ ಆ ಕಡೆ. ಈಗ ಏನಪ್ಪ ವಿಷಯ ಅಂದರೆ, ಈಗ ಫಸ್ಟ್ ಪಾರ್ಟ್ ಎಂಡು ಮಾಡ್ತೀನಿ ಇಲ್ಲಿಗೆ, ಸೆಕೆಂಡ್ ಪಾರ್ಟು ನಾಳೆ ಹಾಕ್ತೀನಿ ನಿಮಗೆ ಹೊರಡ್ಬೇಕಾದ್ರೆ. ಇದೇ ವಿಡಿಯೋ ಫುಲ್ ಲೆಂತ್ ಆಗೋಯ್ತು, ಅದಕ್ಕೆ ಇವಾಗಲೇ ಎಲ್ಲ ಎಡಿಟ್ ಮಾಡಿಬಿಟ್ಟು ಇವಾಗಲೇ ಅಪ್ಲೋಡ್ ಮಾಡಿಬಿಡ್ತೀನಿ. ಅದಕ್ಕೆ ಒಂದು ಶುಭ ಮೇಳವ ಅಂತ ವಿಡಿಯೋ ಮಾಡಿದೆ, ಆ ವಿಡಿಯೋ ಮಾಡೋದು ತಗೊಂಡೆ ಅಷ್ಟೇ. ಈಗ ಬಾಯ್ ಏನು ಹೇಳ್ತೀರಾ ಗಿರಿ ಬಾಯ್? ಬಾಯ್ ಏನು ಬಾಯ್ ನೀವು ಮುಖದ ಅಸಲು ಅಂತೀರ ನೀವು ಹಿಂಗೆ ಆಗ್ಬಿಟ್ರೆ ಹೆಂಗೆ ಮುಂದಕ್ಕೆ? ಹಾಂ ಹೋಗಿ ಬಾ, ಸರಿ ಇಲ್ಲ ನೀವು. ಏ ಛೀ, ಒಂದು ನಾಳೆ ರಿವ್ಯೂ ಮಾಡ್ತೀರ ಹಂಗಾರೆ? ನಾಳೆ ಫುಲ್ಲು ಗ್ರ್ಯಾಂಡ್ ಓಪನಿಂಗು ರಿವೀಲು ಮುಖ. ಓಕೆ ಗೈಸ್, ನಾಳೆ ರಿವೀಲ್ ಮಾಡ್ತಾರಂತೆ ಅವ್ರ ಮುಖನ. ನಾವು ಶುಭ ಹೋಗ್ಬಿಟ್ಟು ವೀಡಿಯೋ ಏನು ಮಾಡೋದ ಬನ್ನಿ. Thank you so much ಕೊನೆವರೆಗೂ ನೋಡೋದಕ್ಕೆ ವಿಡಿಯೋ. ಬಾಯ್ ಬಿಡಿ. ಏನು ಬಾಯ್ ನೀವು, ಹೋಗಿ ಬಾಯ್. ಸರಿ ಗೈಸ್, ಅವ್ರು ತೋರ್ಸಲ್ಲ ಬಿಡಿ ಗೈಸ್, ಆಯ್ತು ನಾಳೆ
ಏನ?
ಮುಖನ ಆಯಿತು. ನಾಳೆ ಅವ್ರು ನಾಳೆ ತೋರಿಸ್ತಾರಂತೆ ಮುಖನ, ರಿವೀಲ್ ಮಾಡ್ತಾರಂತೆ. ಓಕೆ, ಟಾಟಾ ಬಾಯ್ ಬಾಯ್, ಸಿಗುವ ಮತ್ತೆ ನಾಳೆ ಬ್ಲಾಗಲ್ಲಿ. Thank you, ನಮಸ್ಕಾರ.